ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ Karnataka COVID nineteen ದೈನಂದಿನ ವರದಿಗೆ ಸ್ವಾಗತ. ಮೇ ಇಪ್ಪತ್ತೈದರಂದು ಕರ್ನಾಟಕವು ಒಂಬತ್ತು ಹೊಸ ಕೋವಿಡ್ ನೈನ್ಟೀನ್ ಪಾಸಿಟಿವ್ ಪ್ರಕರಣಗಳನ್ನು ವರದಿ ಮಾಡಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವುದೇ ಹೊಸ ರೋಗಿಗಳನ್ನು ಬಿಡುಗಡೆ ಮಾಡಲಾಗಿಲ್ಲ ಮತ್ತು ಅದೃಷ್ಟವಶಾತ್ ಯಾವುದೇ ಹೊಸ ಸಾವುಗಳು ಕೂಡ ವರದಿಯಾಗಿಲ್ಲ. ರಾಜ್ಯವು ಪ್ರಸ್ತುತ ನಲವತ್ತೇಳು ಸಕ್ರಿಯ ಕೋವಿಡ್ ನೈನ್ಟೀನ್ ಪ್ರಕರಣಗಳನ್ನು ಹೊಂದಿದೆ. ಈ ವರ್ಷದ ಆರಂಭದಿಂದ, ಅಂದರೆ ಜನವರಿ ಒಂದರಿಂದ ಕರ್ನಾಟಕವು ಒಟ್ಟು ತೊಂಬತ್ತೆಂಟು ಪಾಸಿಟಿವ್ ಪ್ರಕರಣಗಳನ್ನು ದಾಖಲಿಸಿದೆ. ಈ ಪೈಕಿ ಐವತ್ತು ರೋಗಿಗಳು ಚೇತರಿಸಿಕೊಂಡಿದ್ದಾರೆ ಮತ್ತು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ನೂರ ನಾಲ್ಕು ಕೋವಿಡ್ ನೈನ್ಟೀನ್ ಪರೀಕ್ಷೆಗಳನ್ನು ನಡೆಸಲಾಗಿದೆ. ಇವುಗಳಲ್ಲಿ ತೊಂಬತ್ತಾರು R T P C R ಪರೀಕ್ಷೆಗಳು ಮತ್ತು ಎಂಟು ರ್ಯಾಪಿಡ್ ಪರೀಕ್ಷೆಗಳು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪಾಸಿಟಿವ್ ದರ ಎಂಟು ಪಾಯಿಂಟ್ ಆರು ಐದು ಪರ್ಸೆಂಟ್ನಷ್ಟಿದೆ. ಆಶಾದಾಯಕವಾಗಿ ಪ್ರಕರಣದ ಮರಣ ಪ್ರಮಾಣವು ಇಂದಿಗೂ ಕೂಡ ಶೂನ್ಯ ಮಟ್ಟದಲ್ಲಿದೆ. ಸಕ್ರಿಯ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನಲವತ್ತೇಳು ರೋಗಿಗಳಲ್ಲಿ ನಲವತ್ತಾರು ಜನರು ಪ್ರಸ್ತುತ ಮನೆಯಲ್ಲಿಯೇ ಪ್ರತ್ಯೇಕವಾಗಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇನ್ನು ಉಳಿದಂತೆ ಒಬ್ಬ ರೋಗಿ ಮಾತ್ರ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ರೋಗಿಗೆ ಆಮ್ಲಜನಕದ ಬೆಂಬಲ, I C ಯುನ ಆರೈಕೆ ಅಥವಾ ವೆಂಟಿಲೇಟರ್ನ ಅಗತ್ಯ ಇರೋದಿಲ್ಲ. ಈ ರಿಪೋರ್ಟ್ನಿಂದ ಕರ್ನಾಟಕದಲ್ಲಿ ಕೋವಿಡ್ ನೈನ್ಟೀನ್ನ ಪರಿಸ್ಥಿತಿ ಸ್ಥಿರವಾಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ನಾವೆಲ್ಲರೂ ಸುರಕ್ಷತಾ ಕ್ರಮಗಳನ್ನು ಫಾಲೋ ಮಾಡೋಣ, ಪ್ರೋಟೋಕಾಲ್ಗಳನ್ನು ಫಾಲೋ ಮಾಡೋಣ, ಆದಷ್ಟು ಸೋಷಿಯಲ್ ಡಿಸ್ಟೆನ್ಸಿಂಗ್ನ ಮೇಂಟೈನ್ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.